ಪರಿಸರ ವೇದಿಕೆ ವತಿಯಿಂದ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆ ಮುಂಭಾಗದಲ್ಲಿ ಗಿಡಗಳನ್ನು ಹಂಚುವ ಮೂಲಕ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಬೋರೇಗೌಡ ಆಗಮಿಸಿ ಹಾಗೂ ಉದ್ಘಾಟನೆ ಮಾಡಿ ಮಾತನಾಡಿ, ಸಂಕ್ರಾಂತಿ ಹಬ್ಬ ಇಡೀ ಭಾರತದಾದ್ಯಂತ ಆಚರಣೆ ಮಾಡುತ್ತಿದ್ದು, ಪ್ರತಿಯೊಬ್ಬರು ಕಡಲೆಕಾಯಿ, ಅವರೆಕಾಯಿ, ಕಬ್ಬು, ಎಳ್ಳು, ಬೆಲ್ಲ, ಸಿಹಿ ಪೊಂಗಲನ್ನು ಇಟ್ಟು ದೇವರ ಹಾಗೂ ಗೋವುಗಳನ್ನು ಪೂಜೆಯನ್ನು ಮಾಡುವುದು ಸಂಪ್ರದಾಯವಾಗಿದೆ. ಗಿಡ ಮರಗಳನ್ನು ಬೆಳೆಸಿ ಪರಿಸರ ಉಳಿಸಬೇಕಾಗಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ಪರಿಸರ ವೇದಿಕೆ ಅಧ್ಯಕ್ಷರಾದ ಡಾಕ್ಟರ್ ಗುಂಪು ಮರದ ಆನಂದ್ ಮಾತನಾಡಿ, ಸಂಕ್ರಾಂತಿ ಕರ್ನಾಟಕ ರೈತರ ಹಬ್ಬವಾಗಿದ್ದು, ಸೂರ್ಯನ ಧನುಷ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವುದನ್ನು ಸೂಚಿಸುತ್ತದೆ. ಉತ್ತರಾಯಣ ಪುಣ್ಯಕಾಲದ ಆರಂಭವಾಗುತ್ತದೆ. ಬೆಳೆಗಳ ಕೊಯ್ಲು ಮತ್ತು ಹೊಸತನ ಸಂಕೇತ. ಈ ಹಬ್ಬವನ್ನು ಎಳ್ಳು ಬೆಲ್ಲ, ಗಾಳಿಪಟ, ದನಗಳ ಪೂಜೆ, ರಂಗೋಲಿ, ದಾನ ಮತ್ತು ಪವಿತ್ರ ನದಿ ಸ್ನಾನದೊಂದಿಗೆ ಸಂತೋಷವಾಗಿ ಆಚರಣೆ ಮಾಡುತ್ತಾರೆ. ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲರಿಗೂ ಗಿಡಗಳನ್ನು ನೀಡಿ ಹಾಗೂ ಎಳ್ಳು ಬೆಲ್ಲವನ್ನು ಹಂಚಿ ಸಂತೋಷವನ್ನು ಹಂಚಿಕೊಳ್ಳಲಾಯಿತು. ಪ್ರತಿಯೊಬ್ಬರು ಗಿಡ ಮರಗಳನ್ನು ಬೆಳೆಸಿ ಪರಿಸರ ಉಳಿಸಬೇಕೆಂದು ತಿಳಿ ಹೇಳಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಮಂತ್ ಹಾಗೂ ಸ್ಟಾಫ್ ನರ್ಸುಗಳಾದ ಗಂಗಾಧರ್, ಜಯಲಕ್ಷ್ಮಮ್ಮ, ರಹಮತ್ ಉನ್ನಿಸಾ, ಅಲ್ಪರ್ನಾ, ರೀಟಾ, ಸರೋಜಾ, ಮಂಜುನಾಥ್, ಶ್ರೀನಿವಾಸ್, ಪರಿಸರವಾದಿಗಳಾದ ಇಂದ್ರಕುಮಾರ್ ಸಿಂಗ್, ಮುನಿರತ್ನ, ಶಫಿ, ಬೇಬಿ, ನಿಶ್ಚಿತಾ ಮುಂತಾದವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ವರದಿ ಮಹಮ್ಮದ್ ನಾಸೀರ್, ಗುಡಿಬಂಡೆ.
ಈ ಸಮಾಜದಲ್ಲಿ ಪರಿಸರ ಉಳಿಸೋದ್ರಿಂದ ಮನುಷ್ಯನ ಆರೋಗ್ಯ ಎಲ್ಲ ಉತ್ತಮವಾಗುತ್ತೆ. ಎಷ್ಟೋ ಸರಿ ಹೇಳ್ತಾ ಇದ್ದಾರೆ, ಇವತ್ತಿನ ಕಾಲದಲ್ಲಿ ಎಲ್ಲ ಕಾಡುಗಳನ್ನೆಲ್ಲ ನಾಶ ಮಾಡ್ತಾ ಪರಿಸರ ಹಾಳು ಮಾಡ್ತಾ ಇರೋ ಸಂದರ್ಭದಲ್ಲಿ ಪರಿಸರ ಸಂರಕ್ಷಣೆಗಾಗಿ ಗುಂ ಗೋವರ್ಧನ್ ಅವರು, ಮರ್ದನ್ ಅವರು ಈ ಪ- ಪ- ಪರಿಸರ ಕಾಳಜಿಯನ್ನು ವಹಿಸಿ ಎಲ್ಲದಕ್ಕೂ ಈ ಮ- ಗಿಡಗಳನ್ನು ನೆಡೆಸಿ ಪ್ರೋತ್ಸಾಹ ಮಾಡ್ತಾ ಇರೋದು ತುಂಬ ಶ್ಲಾಘನೀಯ. ಈ ಥರದವರು ತುಂಬ ವಿರಳ. ಯಾಕೆಂದರೆ ಈಗ ಎಲ್ಲ ತಮ್ಮ ಸ್ವಾರ್ಥಕ್ಕೋಸ್ಕರ ಎಲ್ಲನೂ ನಾಶ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಈ ಥರ ಪರಿಸರ ಕಾಳಜಿ ವಹಿಸಿ ತಾವು ಸ್ವ ಇಚ್ಛಾಶಕ್ತಿಯಿಂದ ತ ನಿಸ್ವಾರ್ಥ ಸೇವೆಯಿಂದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಎಲ್ಲ ಇದ್ರುಗಳಲ್ಲಿ ಬ ಗಿಡಗಳನ್ನು ಬೆಳೆಸೋದ್ರಿಂದ ಇಡೀ ಸಮಾಜಕ್ಕೆ, ಪರಿಸರಕ್ಕೆ ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಇಂಥ ಕಾರ್ಯಗಳಿಂದ ತುಂಬ ಎಲ್ಲ ಜನಗಳ ಅನುಕೂಲ ಆಗುತ್ತೆ ಅಂತ ಹೇಳಿ ನಮಸ್ಕಾರ.
ಬನ್ನಿ.
ಪೊಲೀಸ್ ಸರ್ ನಮಸ್ಕಾರ, ಸಂಕ್ರಾಂತಿ ಶುಭಾಶಯಗಳು. ನಮ್ಮ ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ, ಶುಭವಾಗಲಿ. ಹೆಲ್ಮೆಟ್ ಹೆಲ್ಮೆಟ್ ನಿಮಗೆ ಚೆನ್ನಾಗಿ
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ.
ಬಾಪ ಈಗ ಬನ್ನಿಮ್ಮ, ರಾಮ ರಾಮ ಬಾಯ್ಲೆ.
ಸಂರಕ್ಷಣೆಗಾಗಿ ಈ ಥರ ಪ್ರೋತ್ಸಾಹ ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯ. ಇಂಥ ನಮ್ಮ ಸಾರ್ವಜನಿಕ ಹಾಸ್ಪಿಟ್ಲಲ್ಲಿ ನಡೆದಂಗೆ ಎಲ್ಲ ಕಡೆ ನೋಡಿ ನಾವೆಲ್ಲರೂ ಪರಿಸರಕ್ಕಾಗಿ ಶ್ರಮಿಸ್ತೀವಿ. ಪರಿಸರ ಉಳಿಸೋಕೆ ಹೋಗಿ ಎಲ್ಲ ಗಿಡಗಳನ್ನು ನೆಟ್ಟು ಅವುಗಳನ್ನು ಪೋಷ ಬರೀ ನೆಡೋದು ಮಾತ್ರ ಅಲ್ಲ, ನೆಟ್ಟಾದ್ಮೇಲೆ ಅವುಗಳನ್ನು ಪೋಷಿಸಿ ದೊಡ್ಡವರಾಗ ಗಿಡಗಳನ್ನು ಸಾಗ ಮಾಡಬೇಕು. ಅದನ್ನು ಇದೆಲ್ಲದಕ್ಕೆ ನಾವು ಕಟಿಬದ್ಧರಾಗಿರ್ತೀವಿ. ಎಲ್ಲರೂ ನಾವು ಅದಕ್ಕೆ ಪರಿಸರ ಸಂರಕ್ಷಣೆಗಾಗಿ ಈ ಸಂಕಲ್ಪ ಮಾಡ್ತೀವಿ ಅಂತ ಈ ದಿನಗಳನ್ನು ಹೇಳ್ತಾ ಇದನ್ನು ಮಾಡೋದು ಧನ್ಯವಾದಗಳನ್ನು ತಿಳಿಸುತ್ತಾ ಸಂತೋಷ.
ಪ್ರಪಂಚದಲ್ಲಿರೋದು ಆಮ್ಲಜನಕ ಕೊರತೆ ಕಡಿಮೆ ಆಗಿದೆ. ಮೂವತ್ತ್ಮೂರು ಪರ್ಸೆಂಟ್ ಇರಬೇಕು ಆಮ್ಲಜನಕ, ಕೇವಲ ಇಪ್ಪತ್ತು ಪರ್ಸೆಂಟ್ ಇದೆ, ಇನ್ನು ಹದಿಮೂರು ಪರ್ಸೆಂಟ್ ಬರಬೇಕು. ನಾವೆಲ್ಲ ಉಳಿಬೇಕು, ಬೆಳಿಬೇಕಂದ್ರೆ ಪ್ರತಿಯೊಬ್ಬರು ಪ್ರತಿ ವಾರದಲ್ಲೂ ಕೊನೆಯ ದಿನದಲ್ಲಿ ಗಿಡ ಮರ ಬೆಳೆಸಬೇಕು, ಪರಿಸರ ಉಳಿಸ್ಬೇಕು. ಇಂತಹ ನಮ್ಮ ಡಾಕ್ಟರ್ಗಳು ಆಗ್ಬೋದು, ಆಫೀಸ್ಗೆ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಯುವ ಮೇಡಮ್ ಆಗ್ಬೋದು, ಪ್ರತಿಯೊಬ್ಬರು ಕೂಡ ಗಿಡ ನೆಡಬೇಕು ಅಂತ ಒಂದು ಅವೇರ್ನೆಸ್ ಕೊಡಬೇಕು. ಯಾವ ಗಿಡಗಳು ನೆಡ್ತೀವೋ ಮರಗಳು ದೊಡ್ಡದಾಗೋಗುತ್ತೆ, ಮಳೆ ಬರುತ್ತೆ. ಮಳೆ ಬಂದಾಗ ಹಬ್ಬ ಹರಿದಿನಗಳು ಚೆನ್ನಾಗಿ ಮಾಡ್ತಾರೆ. ಹಸುಗಳು ಪೂಜೆ ಮಾಡ್ತೀವಿ. ಹಸುಗಳು ಪೂಜೆ ಮಾಡಿದ್ರೆ ನಮ್ಗೆ ಹಸಿರಾದಂಥ ಈ ಹುಲ್ಲು ಬೇಕಲ್ಲ, ಹುಲ್ಲು ಎಲ್ಲಿಂದ ಬರುತ್ತೆ? ಮಳೆ ಬೀಳಬೇಕಲ್ಲ, ಬೆಳೆ ಬರಬೇಕು. ಈ ರೀತಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಗಿಡ ಮರವನ್ನು ಬೆಳೆಸೋದು ಒಂದು ಹವ್ಯಾಸ ಇಟ್ಕೊಂಡ್ರೆ ನಮ್ಮ ರಾಜ್ಯ ಸಂಪೂರ್ಣವಾಗಿ ಹಸಿರುಮಯವಾಗುತ್ತೆ, ನಾವು ನೀವು ಸಂತೋಷವಾಗಿರುತ್ತೆ. ಇನ್ನು ಎಳ್ಳು ಬೆಲ್ಲ ಯಾಕೆ ಹಂಚ್ತಾರೆ ಅದನ್ನು ಗೊತ್ತಿಲ್ಲ. ಕೊಬ್ಬು ಕಬ್ಬು ಯಾಕೆ ಕೊಡ್ತಾರೆ? ಹಸು ಕೊಡ್ತಾರೆ, ಶ್ರೇಷ್ಠ. ಅವರೆಕಾಯಿ, ಕಡಲೆಕಾಯಿ ಹಿಟ್ಟು ಪದಾರ್ಥ. ಈ ಬೇಸಿಗೆ ಇದೊಂದು ಚಳಿಗಾಲದ ತಿಂದಾಗ ಎಳ್ಳು ಎಲ್ಲ ಕೂಡ ಬೆಚ್ಚಗಾಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ನಾವು ಆಸ್ಪತ್ರೆಗೆ ಹೋಗಂಗಿಲ್ಲ. ಅದಕ್ಕೆ ನಮ್ಮ ಆರೋಗ್ಯ ನಾವು ಬೆಳ್ಕೋಬೇಕಂದ್ರೆ ನಾವೆಲ್ಲ ಪರಿಸರವಾದಿಗಳಾಗಬೇಕು. ಮತ್ತು ದೊಡ್ಡವರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದ ಪಡ್ಕೊಂಡಾಗ, ಇಂಥ ಗುರು ಹಿರಿಯರ ಆಶೀರ್ವಾದ ಪಡ್ಕೊಂಡಾಗ ನಮ್ಮ ದೇಶ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.